ಚಿಂತಾಮಣಿ ತಾಲೂಕು ಮುರುಗಮಲ್ಲ ಚಿಂತಾಮಣಿ ಮಾರ್ಗ ಮಧ್ಯದ ಬಾರ್ಲಳ್ಳಿ ಗೇಟ್ ಬಳಿ ಶ್ರೀ ಶಿರಡಿ ಸಾಯಿಬಾಬಾ ಟ್ರಸ್ಟ್ ವತಿಯಿಂದ ನಿರ್ಮಾಣ ಮಾಡುತ್ತಿರುವ ಸಾಯಿಬಾಬಾ ದೇವಾಲಯದ ಕಾಮಗಾರಿಯು ಭರದಿಂದ ಸಾಗುತ್ತಿದ್ದು, ಗುರುವಾರ ರಾಜಸ್ಥಾನದ ಜೈಪುರದಿಂದ ತಂದಿದ್ದ 6.5 ಲಕ್ಷ ರು ವೆಚ್ಚದ ಶಿರಡಿ ಸಾಯಿಬಾಬಾರವರ ವಿಗ್ರಹವನ್ನು ದೇವಾಲಯದ ಒಳಕ್ಕೆ ಕ್ರೇನ್ ಮುಖಾಂತರ ತಂದು ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಈ ವೇಳೆ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಮಾಧ್ಯಮದವರೊಂದಿಗೆ ಮಾತನಾಡಿ, ಕಳೆದ 9 ವರ್ಷಗಳಿಂದ ದಿಲೀಪ್ ಮತ್ತಿತರರ ನೇತೃತ್ವದಲ್ಲಿ ಶಿರಡಿ ಸಾಯಿಬಾಬಾ ದೇವಾಲಯದ ಕಾಮಗಾರಿ ದಾನಿಗಳ ಸಹಕಾರದಿಂದ ಭರದಿಂದ ಸಾಗುತ್ತಿದ್ದು, 6.5 ಲಕ್ಷ ರು ವೆಚ್ಚದ ಶಿರಡಿ ಸಾಯಿಬಾಬಾರ ವಿಗ್ರಹ ಮೂರ್ತಿಯನ್ನು ತಂದು ದೇವಾಲಯದಲ್ಲಿ ಇಡಲಾಗಿದ್ದು, ಆಗಸ್ಟ್ ತಿಂಗಳಲ್ಲಿ ಸಾಯಿಬಾಬಾರವರ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ. ದೇವಾಲಯದಲ್ಲಿ ಇನ್ನೂ ಹಲವು ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಾಕಿ ಇದ್ದು, ಯಾರಾದರೂ ದಾನಿಗಳಿದ್ದರೆ ದೇವಾಲಯದ ಅಭಿವೃದ್ಧಿಗೆ ಸಹಾಯಹಸ್ತ ನೀಡಬೇಕೆಂದು ಮನವಿ ಮಾಡಿರುವ ಅವರು, ದೇವಾಲಯದ ಅಭಿವೃದ್ಧಿಗೆ ಸಹಾಯಹಸ್ತ ನೀಡುವವರು ಮುರುಗಮಲ್ಲ ಕೆನರಾ ಬ್ಯಾಂಕ್ನ ಅಕೌಂಟ್ ನಂಬರ್ 110189186126, IFSC code number CNRB0001481ಗೆ ಸಂದಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ನ ದಿಲೀಪ್ ಕುಮಾರ್, ನಾಗಾರ್ಜುನ, ಜನತಾ ಲೋನ್ಸ್ನ ಮುನ್ರಾಜ್, ಮಂಜುನಾಥ್, ಗಂಡ್ರಗಾನಹಳ್ಳಿ ಶ್ರೀರಾಮ್ ರೆಡ್ಡಿ, ಆರ್ಸಿನಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
సాయినాథాయ షిరిడి క్షేత్రవాసాయ మామకాభీష్టదాయ మహితమంగళం. స్వామి సాయినాథాయ షిరిడి క్షేత్రవాసాయ మామకాభీష్టదాయ మహితమంగళం. లోకనాథాయ భక్తలోక సంరక్షకాయ నాగలోకసూతాయ నవ్యమంగళం. స్వామి సాయినాథాయ షిరిడి క్షేత్రవాసాయ మామకాభీష్టదాయ మహితమంగళం. భక్త బృందవందితాయ బ్రహ్మస్వరూపాయ ముక్తి మార్గబోధకాయ పూజ్యమంగళం. స్వామి సాయినాథాయ షిరిడి క్షేత్రవాసాయ.
महितमङ्गलं। जय मामकाभीष्टदाय महितमङ्गलं। जय मामकाभीष्टदाय। लोका समस्ता सुखिनो भवन्तु। सर्वे जनाः सुखिनो भवन्तु। ॐ शान्ति।
ಮಾತಾಡೋಣ. ಓಂ ಸಾಯಿರಾಮ್. ಈ ದಿನ ತುಂಬ ಸಂತೋಷ. ಯಾಕೆಂದರೆ 9 ವರ್ಷಗಳ ಹಿಂದೆ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು 9 ವರ್ಷಗಳಿಂದ ಸತತ ಕಷ್ಟಪಟ್ಟು ನಮ್ಮ ದಿಲೀಪ್ ಅವರು ಹಠ ಬಿಡದೆ ಈಗ ನಮ್ಮ ಸಾಯಿಬಾಬಾ ಸ್ವರೂಪ ಇಲ್ಲಿ ಬಂದಿದ್ದಾರೆ. ಈಗ ಬರೋ ಶ್ರಾವಣ ಮಾಸಕ್ಕೆ ಪ್ರತಿಷ್ಠಾಪನೆ ಇದೆ. ಎಲ್ಲರೂ, ಎಲ್ಲ ಭಕ್ತಾದಿಗಳು ಬಂದು ಪ್ರತಿಷ್ಠಾಪನೆ ದಿವಸ ಬಂದು ಎಲ್ಲರೂ ಆಗಮಿಸಿ ಸಕಾಲಕ್ಕೆ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಜೈ ಸಾಯಿರಾಮ್.
ಜೈ ಸಾಯಿರಾಮ್. ಯಾರಾದ್ರೂ ಸಹಾಯ ಮಾಡೋರು, ಧನ ಸಹಾಯ ಮಾಡೋರು ಯಾರಾದ್ರೂ ಇದ್ರೆ ಬಂದು ಇಲ್ಲಿ ಸಂಪರ್ಕಿಸ್ಬೋದು. ಸಹಾಯ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿ.
ಜೈ ಸಾಯಿರಾಮ್.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು.
ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.